ಇದೇ ಜನವರಿ 22ರಂದು ಸಾಕಾರ ಆಗತಕ್ಕಂಥ ಒಂದು ಸುವರ್ಣ ಸಮಯ. ಯಾವುದೇ ರಾಜ ಮಹಾರಾಜರ ಆಡಳಿತ ಚೆನ್ನಾಗಿತ್ತಪ್ಪ ಅಂತ ಕೇಳಿದರೆ ಅದನ್ನು ಯಾರಿಗೆ ಹೋಲಿಸ್ತಿದ್ರು ಅಂದರೆ ರಾಮರಾಜ್ಯ, ರಾಮನ ಆಡಳಿತದಂತೆ ಇತ್ತು ಅಂಥೇಳಿ ಮಾತನಾಡುವಂಥದ್ದನ್ನು ನಾವು ಕಾಣುತ್ತೇವೆ. ಅದರ ಅರ್ಥ ರಾಮನನ್ನು ಮರ್ಯಾದಾ ಪುರುಷೋತ್ತಮ ಅನ್ನುವಂಥದ್ದು, ಜೊತೆಗೆ ಎಲ್ಲ ಪ್ರಜೆಗಳನ್ನು ಮಕ್ಕಳಂತೆ ಕಾಣುವಂತಹ ಒಂದು ಸಮಾನ ಮತ್ತು ವಿಶಾಲವಾದ ಮನೋಭಾವ, ಇದೆಲ್ಲದರ ಜೊತೆಗೆ ಆದರ್ಶವಾದಂತಹ ಪಿತೃಭಕ್ತಿ ಮಾತೃಭಕ್ತಿಗೆ ಪ್ರತೀಕವಾದಂಥ ಮತ್ತೊಂದು ಹೆಸರು ಅಂದರೆ ಶ್ರೀರಾಮಚಂದ್ರ. ಇದರ ಜೊತೆಗೆ ಸೇವೆಯನ್ನು ಮಾಡಲಿಕ್ಕೆ ಬಂದಂತಹ ಹನುಮಂತನನ್ನು ತನ್ನಷ್ಟೇ ಎತ್ತರಕ್ಕೇರಿಸಿ ದೈವಸ್ಥಾನದ ಪ್ರಾಪ್ತಿಯನ್ನು ಕೊಟ್ಟಂತಹ ಒಂದು ವಿಶಿಷ್ಟವಾದ ಗುಣವು ಕೂಡ ರಾಮನಲ್ಲಿರುವಂಥದ್ದನ್ನು ಕಾಣುತ್ತೇವೆ. ಅಷ್ಟೇ ಅಲ್ಲ, ಮಹರ್ಷಿ ವಾಲ್ಮೀಕಿಯರು ಆದಿಕವಿ ಆಗಬೇಕಾದ್ರೆ ಇದೇ ರಾಮಾಯಣವನ್ನು ಬರೆದ ತರುವಾಯ ಅನ್ನುವಂಥದ್ದನ್ನು ಕೂಡ ನಾವು ಇತಿಹಾಸದಲ್ಲಿ ನೋಡುತ್ತೇವೆ. ಸಮಸ್ತ ಹಿಂದೂಗಳಿಗೆ ಒಂದು ವಿಶಿಷ್ಟವಾದ ಕ್ಷಣ ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಸಾಕಾರ ಆಗ್ತದೆ. 500 ವರ್ಷಗಳ ಹೋರಾಟ, ನಿರಂತರವಾದ ಕಾನೂನು ಸಂಘರ್ಷ, ಅನೇಕ ಜನರ ಬಲಿದಾನ, ಕರಸೇವಕರ ತ್ಯಾಗ, ಸಂತ ಮಹಂತರ ಪ್ರಯತ್ನ, ನ್ಯಾಯವಾದಿಗಳ ಸಮರ್ಥವಾಗಿರ್ತಕ್ಕಂತಹ ವಕೀಲಿಕೆ, ಇದೆಲ್ಲದರ ಪ್ರತಿಫಲವಾಗಿ ಇವತ್ತು ಸುಪ್ರೀಂ ಕೋರ್ಟು ರಾಮಲಲ್ಲಾನ ಪರವಾಗಿ ತೀರ್ಪನ್ನು ಕೊಟ್ಟು ಎಲ್ಲ ಭಾರತೀಯರಿಗೆ ಒಂದು ಸಂತಸವನ್ನು ನೀಡಿರ್ತಕ್ಕಂಥದ್ದು. ಆ ನಂತರದಲ್ಲಿ ಏನು ರಾಮ ಮಂದಿರದ ಟ್ರಸ್ಟ್ ಇದೆ, ಒಂದು ಉತ್ತಮವಾದ ಯೋಜನೆಯನ್ನು ರೂಪಿಸಿ ಭಾಳ ದೊಡ್ಡದಾದಂತಹ ಒಂದು ರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದನ್ನು ನಿರ್ಧರಿಸಿ ಈಗಾಗಲೇ ಅದು ಕಾರ್ಯಪ್ರವೃತ್ತವಾಗಿ ಒಂದನೆಯ ಅಂತಸ್ತು ಪೂರ್ಣವಾಗಿರ್ತಕ್ಕಂಥದ್ದು. ಆ ಗರ್ಭಗೃಹದಲ್ಲಿ ಬಾಲರಾಮನನ್ನು ಪ್ರತಿಷ್ಠಾಪನೆ ಮಾಡತಕ್ಕಂಥ ಮುಹೂರ್ತವು ಕೂಡ ಇದೇ ಜನವರಿ 22ರಂದು ನಿಗದಿಯಾಗಿದೆ. ವಿಶೇಷವಾಗಿ ಒಂದು ಸಂಗತಿಯನ್ನು ಇಲ್ಲಿ ನಾವು ನೆನಪು ಮಾಡಿಕೊಳ್ಳಬೇಕು. ಆರಂಭದಲ್ಲಿ ಅಯೋಧ್ಯೆಯಲ್ಲಿ ಭೂಮಿ ಪೂಜೆ ಆಗಬೇಕಾದ್ರೆ ಇದೇ ಉಜ್ಜಯಿನಿಯಲ್ಲಿ ಆಂಜನಾದ್ರಿಯ ಶಿಲೆಯನ್ನು ತರಿಸಿ ಪೂಜೆಯನ್ನು ಮಾಡಿಸಿ ಇಲ್ಲಿಂದ ಅಯೋಧ್ಯೆಗೆ ಆ ಹನುಮಂತನ ಶಿಲೆ ಕಳಿಸಿಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮವು ಕೂಡ ಉಜ್ಜಯಿನಿ ಮಹಾಪೀಠದಲ್ಲಿ ಪ್ರಮೋದ್ ಮುತಾಲಿಕರವರ ನೇತೃತ್ವದಲ್ಲಿ ಆಗಿತ್ತು ಅನ್ನುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮರೆಯೋದಕ್ಕಾಗೋದಿಲ್ಲ. ಒಟ್ಟಾರೆಯಾಗಿ ಒಂದು ಸಂತಸ ಪಡ್ತಕ್ಕಂತಹ, ಎಲ್ಲರೂ ಸಂಭ್ರಮ ಪಡ್ತಕ್ಕಂಥ ಕ್ಷಣ. ಕೆಲವರು ಮಾತನಾಡ್ಬೋದು, ಒಂದು ರಾಮ ಮಂದಿರದ ನಿರ್ಮಾಣಕ್ಕಾಗಿ ಇಷ್ಟೆಲ್ಲ ಬೇಕಿತ್ತ ಅನ್ನುವಂಥದ್ದು. ಆದರೆ ನಮ್ಮ ಹಿಂದೂ ಸಂಸ್ಕೃತಿ, ಹಿಂದೂ ಪರಂಪರೆ ಭಾಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಬಹುದೇವತೆ ಆರಾಧನೆ ಇದ್ದರೂ ಕೂಡ ವಿವಿಧತೆಯಲ್ಲಿ ಏಕತೆಯನ್ನು, ಅನೇಕತೆಯಲ್ಲಿ ಐಕ್ಯತೆಯನ್ನು ಕಾಣತಕ್ಕಂಥ ಸಮದೃಷ್ಟಿ ಮನೋಭಾವ ಅದು ನಮ್ಮಲ್ಲಿ ರಕ್ತಗತವಾಗಿ ಇರತಕ್ಕಂಥದ್ದು. ಹಾಗಾಗಿ ರಾಮ ಅಂದ ಕೂಡಲೇ, ಶಿವ ಅಂದ ಕೂಡಲೇ, ಬ್ರಹ್ಮ ಅಂದ ಕೂಡಲೇ ಒಟ್ಟಾರೆಯಾಗಿ 33 ಕೋಟಿ ದೇವರನ್ನು ಕೂಡ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಆರಾಧಿಸುವಂತಹ ಸಂಸ್ಕೃತಿ ಈ ನೆಲದ್ದು ಅನ್ನುವಂಥದ್ದು. ಹಾಗಾಗಿ ಹಳ್ಳಿ ಹಳ್ಳಿಗೆ ಹನುಮಂತನ, ಆಂಜನೇಯನ ಗುಡಿಗಳನ್ನು ನಾವು ಕಾಣುತ್ತೇವೆ. ಆದರೆ ಆತನಿಗೆ ಆ ದೈವತ್ವವನ್ನು ನೀಡಿದಂಥ ರಾಮನ ಅದು ಆತನ ಜನ್ಮಭೂಮಿಯಲ್ಲಿ ಪ್ರತಿಷ್ಠಾಪನೆಯಾಗಿ ಅದು ಉದ್ಘಾಟನೆಗೊಳ್ತಕ್ಕಂತಹ ಶ್ರೇಷ್ಠವಾದ, ಜಗತ್ತೇ ನಿಬ್ಬೆರಗಾಗುವಂಥ ಭಾಳ ದೊಡ್ಡ ರಾಮ ಮಂದಿರ ಇವತ್ತು ನಮ್ಮ ಕಣ್ಮುಂದೆ ತಯಾರಾಗ್ತಾ ಇದೆ. ಇವತ್ತು ಉಜ್ಜಯಿನಿ ಮಹಾಪೀಠಕ್ಕೆ ಜೊತೆಗೆ ಉಜ್ಜಯಿನಿಯ ಗ್ರಾಮಕ್ಕೆ ಆ ಒಂದು ಮಂತ್ರಾಕ್ಷತೆ, ಕರಪತ್ರ, ಭಾವಚಿತ್ರ ಬಂದಿರತಕ್ಕಂಥ ಈ ಸನ್ನಿವೇಶದಲ್ಲಿ ಗ್ರಾಮದ ಎಲ್ಲ ಜನರು, ಎಲ್ಲ ಹುಡುಗರು, ತಾಯಂದಿರು ಆರತಿ ಕಳಸ ಸಮೇತವಾಗಿ ಅದನ್ನು ಸ್ವಾಗತ ಮಾಡಿ ಬರಮಾಡಿಕೊಂಡಿದ್ದಾರೆ. ರಾಮಲಲ್ಲಾನ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಿರ್ವಿಘ್ನವಾಗಿ ಯಶಸ್ವಿಯಾಗಿ ನೆರವೇರಲಿ.